ಉತ್ತರ ಮುಖ್ಯಮಂತ್ರಿ ಪರ
ಮೊನ್ನೆ ಚಿಕ್ಕಮಾದುವರೇ, ತಾವು ಏನ್ ಹೇಳಿದ್ರಿ, ತಮ್ಮ ಭಾವನೆಯನ್ನ, ಕಾಳಜಿ, ಕಳಕಳಿಯನ್ನ ಅರ್ಥ ಮಾಡ್ಕೊಂಡಿದೆ ಸರ್ಕಾರ.
ಭಿಕ್ಷೆ ಬೇಡ್ಲಿ ಹೋಗಿ ಎಲ್ಲನ ತಟ್ಟೆ ಹಿಡ್ಕೊಂಡು ಎಲ್ಲನ ಹೋಗಿ ವಿಧಾನಸೌಧ ಮುಂದೆ ಭಿಕ್ಷೆ ಬೇಡ್ಲಿ ಹೋಗಿ.
ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮಾತನಾಡಿ ಬರುವ ಬಜೆಟ್ ನಲ್ಲಿ ಎಷ್ಟು ಜಾಸ್ತಿ ಅನುದಾನ ಸಾಧ್ಯ ಅದನ್ನ ಕೊಡ್ತೇವೆ.
ಆ ಭಿಕ್ಷೆ ಬೇಡ್ಬಿಟ್ಟು ತಂದು ಅವ್ರಿಗೆಲ್ಲ ಕೊಡ್ಲಿ ಭಿಕ್ಷೆ ಬೇಡಿ. ಹಾ ಹೋಗಿ ಎಲ್ಲಾರ ಮುಂದೆ ಭಿಕ್ಷೆ ಎಲ್ಲ ಹೋಗಿ.
ಈಗ ಕಟಗೊಂಡ ಉಪಮುಖ್ಯಮಂತ್ರಿಗಳು
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಆರುನೂರ ನಲವತ್ನಾಲ್ಕು ಉಪಮುಖ್ಯಮಂತ್ರಿಗಳಿಗೆ
ಉಪಮುಖ್ಯಮಂತ್ರಿಗಳು ಪ್ರಶ್ನೆ ಸಂಖ್ಯೆ ಎರಡು.
ಅಧ್ಯಕ್ಷ, ಉತ್ತರವನ್ನು ಒದಗಿಸಿ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ಈ ಗದ್ದಲದಲ್ಲಿ ಅದು ಬಹಳ ಇಂಪಾರ್ಟೆಂಟ್ ಅಂದ್ರೆ ಭಾರಿ ಇಂಪಾರ್ಟೆಂಟ್.
ಜೋರು ಮಾತಾಡಿ.
ನಾನು ಸಾಹೇಬ್ರಿಗೆ ಭೇಟಿ ಆಗ್ತೀನಿ, ನನಗೆ ಸಮಯ ಕೊಡ್ಲಿ ಅರ್ಧ ತಾಸು.
Okay, very good.
Of ಮಾಡವ
ಈಗ ಅಜಯ್ ಧರಮ್ ಸಿಂಗ್, ಅಜಯ್ ಧರಮ್ ಸಿಂಗ್ ಇಲ್ಲ.
ಅರ್ಧ ಗಂಟೆ.
ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ, ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ.
ಮಾನ್ಯ ಸಭಾಪತಿಗಳೇ, ಎಲ್ಲ ಶಾಸಕರಿಗೂ ನ್ಯಾಯ ಒದಗಿಸ್ಕೊಡಿ ನಿಮ್ಮ ಅಧ್ಯಕ್ಷತೆಯಲ್ಲಿ.
ಈಗ ಪ್ರಶ್ನೆ
ಶಾಸಕರ ಶಾಸಕರ
ದಿನಾಂಕ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರ
ಪ್ರಶ್ನೆ ಕೇಳಿದವರಿಗೆ ನ್ಯಾಯ ಒದಗಿಸ್ತೇನೆ, ಮತ್ತೆ ನಿಮ್ಗೆ ಒದಗಿಸ್ತೇನೆ.
ಶಾಸಕರಿಗೆ
ಪ್ರಶ್ನೆ ಕೇಳಿದ ಶಾಸಕರ ನ್ಯಾಯ ಒದಗಿಸಬೇಕಲ್ಲ.
ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರ ಐದನೇ ಪಟ್ಟಿಯಿಂದ ಸದನದಲ್ಲಿ ಲಿಖಿತ ಮೂಲಕ ಉತ್ತರಿಸುವ ಎರಡ್ನೂರ ಮೂವತ್ತು ಪ್ರಶ್ನೆಗಳ ಪೈಕಿ ಒಂದು ನೂರ ಇಪ್ಪತ್ತು ಪ್ರಶ್ನೆಗಳ ಉತ್ತರಗಳನ್ನು ಸದನದಲ್ಲಿ ಮಂಡಿಸುತ್ತಿದ್ದೇನೆ.
ಶಾಸಕರ ದಯಮಾಡಿ ಶಾಸಕರ ಅಧಿಕಾರನ ಕಾಂಗ್ರೆಸ್ ಅವರಿಗೆ ನೀವು
ಈಗ ಇಪ್ಪತ್ತಿಪ್ಪತ್ತು ಸಾಲಿನ Karnataka ರಾಜ್ಯ ಗಮ್ ತಿದ್ದುಪಡಿಯನ್ನು ಪ್ರಸ್ತಾವನೆ ಮಂಡಿಸುವುದು.
ಅಧಿಕಾರನ ಮೊದಲು ಮಾಡ್ತಾ ಇರ್ತಕ್ಕಂಥ ಈ ಸರ್ಕಾರಕ್ಕೆ
ಎರಡು ಸಾವಿರದ ಇಪ್ಪತ್ತೈದನೇ
ನ್ಯಾಯವನ್ನು ಒದಗಿಸ್ಕೊಡ್ಬೇಕು. ದಯಮಾಡಿ ಬಂದ್ಬಿಡಿ ಅದಕ್ಕೆ.
ಸಾಲಿನ Karnataka ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ತಿದ್ದುಪಡಿ ವಿಧೇಯಕವನ್ನ ಮಂಡಿಸಲು ಅನುಮತಿ ಕೋರುತ್ತೇನೆ.
ಪ್ರಸ್ತಾವನೆ ಮಂಡಿಸಲಾಯಿತು. ಈಗ ಪ್ರಸ್ತಾವನೆ ಸಭೆಯ ಮತಕ್ಕೆ ಹಾಕುತ್ತೇನೆ.
ಅಧ್ಯಕ್ಷ,
ಪ್ರಸ್ತಾವನೆ ಹೀಗಿದೆ: ಇಪ್ಪತ್ತಿಪ್ಪತ್ತು ಸಾಲಿನ Karnataka ರಾಜ್ಯ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಸಭೆ ಅನುಮತಿ ನೀಡಬೇಕು.
ಕಾರ್ಯಕರ್ತರಿಗೆ
ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ.
ಇದಕ್ಕೆ
ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಅಂಗೀಕೃತವಾಗಿದೆ. ಸಚಿವರು ಮಂಡಿಸುವುದು.
ಅವಕಾಶ
ಮಂಡಿಸುತ್ತಿದ್ದೇನೆ.
ವಿಧೇಯಕ ಮಂಡಿಸಲಾಗಿದೆ. ಈಗ ವಿಶೇಷ ಪ್ರಕಟಣೆ. ಸದನವನ್ನು ಎರಡೂವರೆ ಗಂಟೆಗೆ ಮುಂದೂಡಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷ.